ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ವ್ಯಂಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ವ್ಯಂಜನಗಳು ಎಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ವ್ಯಂಜನಗಳು ಎಂದು ಕರೆಯುತ್ತಾರೆ. ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ವ್ಯಂಜನಗಳು ಎಂದು ಕರೆಯುತ್ತಾರೆ. ಉದಾಹರಣೆಗೆ ಕ ಪ್ಲಸ್ ಆ ಕ, ಖ ಪ್ಲಸ್ ಆ ಖ, ಖ ಪ್ಲಸ್ ಆ ಕ, ಖ ಪ್ಲಸ್ ಇ ಕಿ, ಖ ಪ್ಲಸ್ ಇ is equal to ಕಿ, ಕ ಪ್ಲಸ್ ಉ, ಕ ಪ್ಲಸ್ ಉ ಕು, ಕ ಪ್ಲಸ್ ಉ is equal to ಕು, ಕ ಪ್ಲಸ್ ರು ಕೃ, ಕ ಪ್ಲಸ್ ಎ ಕೆ, ಕ ಪ್ಲಸ್ ಎ ಕೆ, ಖ ಪ್ಲಸ್ I ಕೈ, ಖ ಪ್ಲಸ್ ಓ ಕೋ, ಕ ಪ್ಲಸ್ ಓ ಕ ಪ್ಲಸ್ ಓ ಕೋ, ಕ ಪ್ಲಸ್ ಔ ಕೌ, ಕ ಪ್ಲಸ್ ಅಂ ಕಂ, ಕ ಪ್ಲಸ್ ಅಹ ಕಹ. ಇವುಗಳು ಯೋಗವಾಹಕಗಳು. ಕಂ ಮತ್ತು ಕಹ ಇವುಗಳು ಯೋಗವಾಹಗಳ ಬಳಕೆ.
ವ್ಯಂಜನಗಳಲ್ಲಿ ಎರಡು ವಿಧ, ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ವರ್ಗೀಯ ವ್ಯಂಜನ ಇಪ್ಪತ್ತೈದು ಇರುತ್ತೆ ಮತ್ತು ಅವರ್ಗೀಯ ವ್ಯಂಜನಗಳು ಅವರ್ಗೀಯ ವ್ಯಂಜನಗಳು.
ರೊಟ್ಟ ತೆಗಿಬೇಕಂತ.
ಇವು ಒಂಬತ್ತು ಅಕ್ಷರಗಳಿರ್ತವೆ. ವರ್ಗೀಯ ವ್ಯಂಜನಗಳು. ಇವತ್ತು ವರ್ಗೀಯ ವ್ಯಂಜನಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವರ್ಗೀಯ ವ್ಯಂಜನಗಳು ಎಂದರೆ, ವರ್ಗ ಎಂದರೆ ಗುಂಪು. ಈ ವರ್ಗಗಳಲ್ಲಿ ಬರುವ ಪ್ರತಿ ಐದು ಅಕ್ಷರಗಳು ಬಾಯಿಯ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ನಿರ್ದಿಷ್ಟ ಪ್ರಯತ್ನದಿಂದ ಹುಟ್ಟುತ್ತದೆ. ಆದುದರಿಂದ ವ್ಯಂಜನಾಕ್ಷರಗಳ ಮೊದಲ ಇಪ್ಪತ್ತೈದು ಅಕ್ಷರಗಳನ್ನು, ಅಂದರೆ ಕ ದಿಂದ ಮ ವರೆಗಿನ ಅಕ್ಷರಗಳನ್ನು ವರ್ಗೀಯ ವ್ಯಂಜನಗಳೆಂದು ಕರೆಯುವರು. ವರ್ಗೀಯ ವ್ಯಂಜನಗಳಲ್ಲಿ ಐದು ವರ್ಗಗಳಿವೆ. ಪ್ರತಿ ವರ್ಗದಲ್ಲೂ ಐದೈದು ಅಕ್ಷರಗಳಿವೆ. ಆಯಾ ವರ್ಗದ ಮೊದಲನೆಯ ಅಕ್ಷರದಿಂದಲೇ ವರ್ಗಗಳನ್ನು ಹೆಸರಿಸಲಾಗಿದೆ. ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ ಮತ್ತು ಪ ವರ್ಗ. ಕ ವರ್ಗವನ್ನು ಕಂಠದಿಂದ ಉಚ್ಚಾರಣೆ ಮಾಡಲ್ಪಡುತ್ತದೆ. ಚ ವರ್ಗ ತಾಲವ್ಯದಿಂದ ಉಚ್ಚಾರಣೆ ಮಾಡ್ತೇವೆ. ಇನ್ನು ಟ ವರ್ಗ ಮೂರ್ಧನ್ಯದಿಂದ ಉಚ್ಚಾರಣೆ ಮಾಡ್ತೇವೆ. ಇನ್ನು ತ ವರ್ಗ ದಂತ್ಯದಿಂದ ಉಚ್ಚಾರಣೆ ಮಾಡ್ತೇವೆ. ಮತ್ತು ಪ ವರ್ಗ ಓಷ್ಠ ಅಂದರೆ ತುಟಿ ಸಹಾಯದಿಂದ ಉಚ್ಚಾರಣೆ ಮಾಡ್ತೇವೆ. ಅವರ್ಗೀಯ ವ್ಯಂಜನಗಳು. ಐದು ವರ್ಗಗಳನ್ನಾಗಿ ವಿಂಗಡಿಸಲಾಗಿದೆ.
ಇನ್ನು ಅಲ್ಪಪ್ರಾಣ, ಮಹಾಪ್ರಾಣ, ಅಲ್ಪಪ್ರಾಣ, ಮಹಾಪ್ರಾಣ ಇವು ಬರ್ದಿರೋದು ಇಲ್ಲಿ ಹೇಳ್ತಿದ್ದೀನಿ. ವರ್ಗೀಯ ವ್ಯಂಜನಗಳಲ್ಲಿ ಒಟ್ಟು ಮೂರು ವಿಧ. ಅಲ್ಪಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು ಮತ್ತು ಅನುನಾಸಿಕಗಳು. ಅಲ್ಪಪ್ರಾಣ ಹತ್ತು ಅಕ್ಷರಗಳಿರ್ತವೆ, ಮಹಾಪ್ರಾಣ ಹತ್ತು ಅಕ್ಷರಗಳಿರ್ತವೆ ಮತ್ತು ಅನುನಾಸಿಕ ಐದಿರುತ್ತೆ. ಈ ಕೆಳಗೆ ಕೊಟ್ಟಿರೋ ಬರ್ದಿದ್ದೀನಲ್ಲ, ಇವನ್ನ ನೋಡಿ ಹತ್ತು ಹತ್ತಿದಾವೆ. ಅಲ್ಪಪ್ರಾಣ ಅಕ್ಷರಗಳು ಹತ್ತು, ಮಹಾಪ್ರಾಣ ಅಕ್ಷರಗಳು ಹತ್ತು, ಇನ್ನು ಅನುನಾಸಿಕಗಳು ಐದು. ನಾವಿವಾಗ ಅಲ್ಪಪ್ರಾಣ ಅಕ್ಷರಗಳ ಬಗ್ಗೆ ತಿಳ್ಕೊಳ್ಳೋಣ. ಅಲ್ಪಪ್ರಾಣಾಕ್ಷರಗಳು ಎಂದರೆ ಕಡಿಮೆ ಉಸಿರು ಕೊಟ್ಟು ಉಚ್ಚರಿಸಲಾಗುವ ವ್ಯಂಜನಗಳಿಗೆ ಅಲ್ಪಪ್ರಾಣಾಕ್ಷರಗಳು ಎಂದು ಕರಿತೇವೆ. ಕಡಿಮೆ ಉಸಿರು ಕೊಟ್ಟು ಉಚ್ಚರಿಸಲಾಗುವ ವ್ಯಂಜನಗಳಿಗೆ ಅಲ್ಪಪ್ರಾಣಾಕ್ಷರಗಳೆಂದು ಕರೆಯುತ್ತೇವೆ. ಉದಾಹರಣೆಗೆ ಈಗ ಉದಾಹರಣೆ ನೋಡೋಣ. ಉದಾಹರಣೆ ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಒಟ್ಟು ಹತ್ತು ಅಲ್ಪಪ್ರಾಣಾಕ್ಷರಗಳು ಇರ್ತವೆ. ವರ್ಗೀಯ ವ್ಯಂಜನಗಳಲ್ಲಿ ಅಲ್ಪಪ್ರಾಣಾಕ್ಷರಗಳು ಹತ್ತು ಇರ್ತವೆ. ಇನ್ನು ಮಹಾಪ್ರಾಣಾಕ್ಷರಗಳು ಮಹಾಪ್ರಾಣ ಅಕ್ಷರಗಳು ಹೆಚ್ಚು ಉಸಿರು ಕೊಟ್ಟು ಉಚ್ಚರಿಸಲಾಗುವಂತಹ ವ್ಯಂಜನಗಳಿಗೆ ಮಹಾಪ್ರಾಣಾಕ್ಷರಗಳು ಎಂದು ಕರೀತಾರೆ. ಹೆಚ್ಚು ಉಸಿರು ಕೊಟ್ಟು ಉಚ್ಚರಿಸಲಾಗುವಂತಹ ವ್ಯಂಜನಗಳಿಗೆ ಮಹಾಪ್ರಾಣಾಕ್ಷರಗಳು ಎಂದು ಕರೀತೇವೆ.
ಉದಾಹರಣೆಗೆ ಖ, ಛ, ಟ, ತ, ಪ, ಮ, ಇದು ಸಾರಿ ಘ, ಝ, ಢ, ಧ, ಭ. ಒಟ್ಟು ಹತ್ತು ಮಹಾಪ್ರಾಣಾಕ್ಷರಗಳು, ಹತ್ತು ಅಲ್ಪ ಪ್ರಾಣಾಕ್ಷರಗಳು, ಹತ್ತು ಮಹಾಪ್ರಾಣಾಕ್ಷರಗಳು ಇರ್ತವೆ. ನೆಕ್ಸ್ಟು ಮೂರನೇ ವಿಧವಾದ ಅನುನಾಸಿಕಗಳು. ಅನುನಾಸಿಕಗಳು ಅನುನಾಸಿಕಗಳು ಎಂದರೆ ಅನುನಾಸಿಕ ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳಿಗೆ ಅನುನಾಸಿಕಗಳು ಎಂದು ಕರಿತೇವೆ. ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವಂತಹ ಅಕ್ಷರಗಳಿಗೆ ಅನುನಾಸಿಕಗಳು ಎಂದು ಕರಿತೇವೆ. ಪ್ರತಿ ವರ್ಗದ ಕೊನೆಯ ಅಕ್ಷರಗಳು ಅಕ್ಷರಗಳು ಪ್ರತಿ ವರ್ಗದ ಕೊನೆಯ ಅಕ್ಷರಗಳು. ಖ ವರ್ಗದಲ್ಲಿ ಞ, ಚ ವರ್ಗದಲ್ಲಿ ಞ, ಟ ವರ್ಗದಲ್ಲಿ ನ, ತ ವರ್ಗದಲ್ಲಿ ನ, ಪ ವರ್ಗದಲ್ಲಿ ಮ. ಞ, ಞ, ಣ, ನ, ಮ. ನಾವಿವಾಗ ವ್ಯಂಜನಾಕ್ಷರದಲ್ಲಿ ಎರಡನೆಯ ಅವರ್ಗೀಯ ವ್ಯಂಜನಗಳನ್ನು ಇವಾಗ ತಿಳಿದುಕೊಳ್ಳೋಣ. ಅವರ್ಗೀಯ ವ್ಯಂಜನಗಳು ಎಂದರೆ ಯಕಾರದಿಂದ ಳಕಾರದವರೆಗೆ ಒಂಬತ್ತು ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಗಳೆಂದು ಕರೆಯಲಾಗಿದೆ. ಉದಾಹರಣೆಗೆ ಯ, ರ, ಲ, ವ, ಶ, ಶೆ, ಸ, ಹ, ಲ. ಇವು ಪ್ರತಿಯೊಂದು ಬೇರೆ ಬೇರೆ ಜಾತಿಯ ಅಕ್ಷರಗಳಾಗಿರುವುದರಿಂದ ಇವುಗಳನ್ನು ಒಂದು ನಿರ್ದಿಷ್ಟ ವರ್ಗಗಳಲ್ಲಿ ಸೇರಿಸಿ ಹೇಳಲು ಬರುವುದಿಲ್ಲ. ಹಾಗಾಗಿ ಇವು ಅವರ್ಗೀಯ ವ್ಯಂಜನಗಳಾಗಿವೆ. ಇನ್ನು ಯೋಗವಾಹಗಳನ್ನು ತಿಳಿದುಕೊಳ್ಳೋಣ. ಯೋಗವಾಹ ಅಂದರೆ ಜೊತೆಗೂಡಿ ಹೋಗು ಎಂದರ್ಥ. ಯಾವುದಾದರೊಂದು ಅಕ್ಷರದ ಜೊತೆಗೆ ಕೂಡಿಕೊಂಡು ಕೂಡಿಕೊಂಡರೆ ಮಾತ್ರ ಉಚ್ಚರಿಸಲು ಸಾಧ್ಯ. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ವರ್ಣಮಾಲೆಯ ಐದನೇ ಅಕ್ಷರಗಳು ಮತ್ತು ಸ್ವರಗಳೊಂದಿಗೆ ಸಂಬಂಧ ಹೊಂದಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಯೋಗವಾಹ ಎಂದರೆ ಜೊತೆಗೂಡಿ ಹೋಗು ಎಂದರ್ಥ. ಯಾವುದಾದರೊಂದು ಅಕ್ಷರದ ಜೊತೆಗೆ ಕೂಡಿಕೊಂಡರೆ ಮಾತ್ರ ಉಚ್ಚರಿಸಲು ಸಾಧ್ಯವಾಗುವಂಥವಕ್ಕೆ ಯೋಗವಾಹ ಎಂದು ಕರಿತೇವೆ. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ವರ್ಣಮಾಲೆಯ ಐದನೇ ಅಕ್ಷರಗಳು ಮತ್ತು ಸ್ವರಗಳೊಂದಿಗೆ ಸಂಬಂಧ ಹೊಂದಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು. ಯೋಗವಾಹಗಳಲ್ಲಿ ಎರಡು ವಿಧ, ಅನುಸ್ವಾರ ಮತ್ತು ವಿಸರ್ಗ. ಉದಾಹರಣೆಗೆ ಸಿಂಹ ಮತ್ತು ದುಃಖ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಒತ್ತಕ್ಷರಗಳ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.